ಹುಟ್ಟ ಪರದೇಶಿ ಹೊಂಟ. ಕೂಡಿನ ಜನ ಎಲ್ಲ
ಕುಲುಕೊಂಡ ಮಾತಾಡಿ ಮಾಯ ಕೈಯನ ಶರ್ಟ.
ಮಾಡಿ ಯಾಕಪ್ಪ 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 ಬೀರು ಹಣಿ ಹಾಕಿ ಗಂಟ, ಯಾರೇನು ಅಂದಾರ ಹೇಳಪ್ಪ.
ಏ ಫಸ್ಟ.
ಯಾಕಪ್ಪ ಬೀರು ಹಣಿ ಹಾಕಿ ಗಂಟ, ಯಾರೇನು ಅಂದಾರ ಹೇಳಪ್ಪ.
ಎತ್ತಲಾರ್ದ ತೋಟೆಲ್ಲ ಎತ್ತುಕೊಂಡ ಬಂದೆ ರುದ್ರಾರ ಬುಡಲಿಂದ ಕೈ ಮೂಟ. ಯಾಕಪ್ಪ ಏ ಯಾಕಪ್ಪ ಬೇರು ಹಣಿ ಹಾಕಿ ಗಂಟ, ಯಾರೇನೋ ಅಂದಾರ ಹೇಳು ಪಾಠ. ಯಾಕಪ್ಪ ಬೇರು ಹಣಿ ಹಾಕಿ ಗಂಟ, ಯಾರೇನೋ ಅಂದಾರ ಹೇಳು ಪಾಠ.
ಏ ಅಡವಿ ಅರಣ್ಯದಾಗ ತೊಟ್ಟಿಲ ಕಟ್ಟಿ ನನಗ ಹೋಗಿದ್ರು ಯಾಕ ಬೆಟ್ಟ? ತಾಯಿ ತಂದೆ ನನಗ್ಯಾರು ಇಲ್ಲ ಅಂತ
ಹುಟ್ಟ ಪರದೇಶಿ ಹೊಂಟ.
ಕೂಡಿದ
ಜನ ಎಲ್ಲ ಕುಲುಕೊಂಡ ಮಾತಾಡಿ ಮಾಡ್ಯಾರ ಮಾಯ ಕೈಯನ ಶರ್ಟ.
ಯಾಕಪ್ಪ ಯಾಕಪ್ಪ ಬೀರೋ ಹಣಿ ಹಾಕಿ ಗಂಟ, ಯಾರೇನು ಅಂದಾರ ಹೇಳಪ್ಪ.
ಯಾಕಪ್ಪ ಫಸ್ಟ.
ಯಾಕಪ್ಪ ಬೀರೋ ಹಣಿ ಹಾಕಿ ಗಂಟ, ಯಾರೇನು ಅಂದಾರ ಹೇಳಪ್ಪ.
ಎತ್ತಲಾರ್ದ ತೋಟೆಲ್ಲ ಎತ್ತುಕೊಂಡ ಬಂದೆ ರುದ್ರಾರ ಬುಡಲಿಂದ ಕೈ ಮೂಟ. ಯಾಕಪ್ಪ ಏ ಯಾಕಪ್ಪ ಬೇರು ಹಣಿ ಹಾಕಿ ಗಂಟ, ಯಾರೇನೋ ಅಂದಾರ ಹೇಳು ಪಾಠ. ಯಾಕಪ್ಪ ಬೇರು ಹಣಿ ಹಾಕಿ ಗಂಟ, ಯಾರೇನೋ ಅಂದಾರ ಹೇಳು ಪಾಠ.
ಒಡೆದ ಹೇಳುತ್ತನ ಬಿಡುವುದಿಲ್ಲ ಅಂತ ಬೀರು ಆಗ್ಯಾನು ಶೆಟ್ಟ. ಹಿಂದ ಆದ ಕತಿ ಹಿಂದೆ ಹೇಳತೀನಿ ಮಾಡೋ
ಸ್ವಲ್ಪ ಊಟ.
ಹೇಳುವ ತನಕ
ಮಾಡುವುದಿಲ್ಲ ಅಂತ ಮನೆಗಾನ ಜನರಿಗೆ ತಲೆಕೊಟ್ಟ.
ಯಾಕಪ್ಪ ಯಾಕಪ್ಪ ಬೀರು ಹಣಿ ಹಾಕಿ ಗಂಟ, ಯಾರೇನು ಅಂದಾರ ಹೇಳಪ್ಪ. ಯಾಕಪ್ಪ ಬೀರು ಹಣಿ ಹಾಕಿ ಗಂಟ, ಯಾರೇನು ಅಂದಾರ ಹೇಳಪ್ಪ.
ಎತ್ತಲಾರ್ದ ತೋಟೆಲ್ಲ ಎಡಗೊಂಡ ಬಳ್ಳಿ ರುದ್ರಾರ ಭೂಮಿಲಿಂದ ಕೈ ಮೂಟ. ಯಾಕಪ್ಪ ಯಾಕಪ್ಪ ಬೇರು ಯಾಕೆ ಗಂಟ ಯಾರೇನು ಅಂದರ ಹೇಳಪಟ್ಟ. ಯಾಕಪ್ಪ ಬೇರು ಯಾಕೆ ಗಂಟ ಯಾರೇನು ಅಂದರ ಹೇಳಪಟ್ಟ.
ಏ ಮಾಡದ ಹೇಳುತನ ಬಿಡುವುದಿಲ್ಲ ಅಂತ ಬೀರಪ್ಪ ಇದು ಶೆಟ್ಟ. ಹಿಂದ ಆದ ಕತಿ ಹಿಂದೆ ಹೇಳತೀನಿ ಮಾಡೋ ಬೀರಪ್ಪ ಊಟ. ಹೇಳುವ ತನಕ ಮಾಡುವುದಿಲ್ಲ ಮನೆಗಾಲ ಜಗಲಿ
ತಲೆ ಕೊಟ್ಟ.
ಯಾಕಪ್ಪ ಏ ಯಾಕಪ್ಪ ಬೀರು ಹಣೆ ಹಾಕಿ ಗಂಟ ಯಾರೇನು ಅಂದಾರ ಹೇಳಪಾಟ. ಯಾಕಪ್ಪ ಬೀರು ಹಣೆ ಹಾಕಿ ಗಂಟ ಯಾರೇನು ಅಂದಾರ ಹೇಳಪಾಟ.
ಎಡಗಾರ ತೊಟ್ಟಿಲ ಎಡಗೊಂಡ ಬಳ್ಳಿ ರುದ್ರಾರ ಭೂಮಿಲಿಂದ ಕೈ ಮೂಟ. ಯಾಕಪ್ಪ ಯಾಕಪ್ಪ ಬೇರು ಯಾಕೆ ಗಂಟ ಯಾರೇನು ಅಂದರ ಹೇಳಪಟ್ಟ.
ಏ
ಯಾಕಪ್ಪ ಬೇರು ಯಾಕೆ ಗಂಟ ಯಾರೇನು ಅಂದರ ಹೇಳಪಟ್ಟ.
ಏ ಕಳುವಿ ನಾರಾಯಣ ಗೌಡ ಬರುಮ ದೇವರಿಗೆ ಶಿವನ ಸೇವಕ ಬೆಟ್ಟ. ಬುತ್ತಿ ಬಾಣ ಸಜ್ಜಾಗಿ ಕಟ್ಟಿಕೊಂಡು ಕಾಶಿ ಅಟ್ರಕ ಹೊರಟ. ಪರಮ ದೇವರ ಮಾಡುವ ಸೇವ ಶಿವನಿಗೆ ಶರ ಬಾಳ ಬ್ಯಾಸ. ಯಾಕಪ್ಪ ಏ ಯಾಕಪ್ಪ ಬೀರು ಹಣೆ ಹಾಕಿ ಗಂಟ ಯಾರೇನು ಅಂದಾರ ಹೇಳಪಾಟ. ಯಾಕಪ್ಪ ಬೀರು ಹಣೆ ಹಾಕಿ ಗಂಟ ಯಾರೇನು ಅಂದಾರ ಹೇಳಪಾಟ.
ತೋಟಿಲ ಎಡಗೊಂಡ ಬಳ್ಳಿ ರುದ್ರಾರ ಭೂಮಿಲಿಂದ ಕೈ ಮೂಟ. ಯಾಕಪ್ಪ ಏ ಯಾಕಪ್ಪ ಬೇರು ಯಾಕೆ ಗಂಟ ಯಾರೇನು ಅಂದರ ಹೇಳಪಾಟ. ಯಾಕಪ್ಪ ಬೇರು ಯಾಕೆ ಗಂಟ ಯಾರೇನು ಅಂದರ ಹೇಳಪಾಟ.
ಏ ಕಳುವಿ ನಾರಾಯಣ ಗೌಡ ಪರಮ ದೇವರಿಗೆ ಶಿವನ ಸೇವಕ ಬೆಟ್ಟ. ಬುತ್ತಿ ಬಾಣ ಸಜ್ಜಾಗಿ ಕಟ್ಟಿಕೊಂಡು ಕಾಶಿ ಕ್ಷೇತ್ರಕ್ಕೆ ಹೊರಟ. ಪರಮದೇವರ ಮಾಡುವ ಸೇವ ಶಿವನಿಗೆ ಅನುಶಾಲ ಬಂದಟ. ಯಾಕಪ್ಪ ಏ ಯಾಕಪ್ಪ ಬೀರು ಹಣೆ ಹಾಕಿ ಗಂಟ, ಯಾರೇನು ಅಂದಾರ ಹೇಳಪಟ್ಟ. ಯಾಕಪ್ಪ ಬೀರು ಹಣೆ ಹಾಕಿ ಗಂಟ, ಯಾರೇನು ಅಂದಾರ ಹೇಳಪಟ್ಟ.
ತೋಟೇಲ ಎಡಗೊಂಡ ಬಂದಿ ರುದ್ರರ ಭೂಮಿಲಿಂದ ಕೈ ಮೂಟ. ಯಾಕಪ್ಪ ಏ ಯಾಕಪ್ಪ ಬೇರು ಹಣಿಯಾಕಿ ಗಂಟ ಯಾರೇನು ಅಂದರ ಹೇಳು ಪಟ್ಟ. ಯಾಕಪ್ಪ ಬೇರು ಹಣಿಯಾಕಿ ಗಂಟ ಯಾರೇನು ಅಂದರ ಹೇಳು ಪಟ್ಟ.
ಏ ನಿನ್ನ ಸೋದರ ಮಾವ ಕಾಶಿ ಕ್ಷೇತ್ರ ಮುಗಿಸಿ ಕೈಲಾಸಕ್ಕೆ ಬಂದ ಲಗುಟ. ನಿನ್ನ ತಾಯಿ ಸೂರಮ್ಮ ದೇವಿಗೆ ಕಟ್ಟಲು ಬಂದಿ ಪಟ್ಟ. ಮಕ್ಕಳ ಇಲ್ಲದಕ್ಕ ಮರಿಗಾಲ ಸೂರವ ಆಗಿತ್ತು ಬೀರಪ್ಪವನ್ನು ಪಟ್ಟ. ಯಾಕಪ್ಪ ಏ ಯಾಕಪ್ಪ ಬೀರು ಹಣಿ ಹಾಕಿ ಗಂಟ, ಯಾರೇನು ಅಂದಾರ ಹೇಳಪಟ್ಟ. ಯಾಕಪ್ಪ ಬೀರು ಹಣಿ ಹಾಕಿ ಗಂಟ, ಯಾರೇನು ಅಂದಾರ ಹೇಳಪಟ್ಟ.
ತೋಟೇಲ ಎಡಗೊಂಡ ಬಂದಿ ರುದ್ರರ ಭೂಮಿಲಿಂದ ಕೈ ಮೂಟ. ಯಾಕಪ್ಪ ಏ ಯಾಕಪ್ಪ ಬೇರು ಹಣಿಯಾಕಿ ಗಂಟ ಯಾರೇನು ಅಂದರ ಹೇಳು ಪಾಠ. ಯಾಕಪ್ಪ ಬೇರು ಹಣಿಯಾಕಿ ಗಂಟ ಯಾರೇನು ಅಂದರ ಹೇಳು ಪಾಠ.
ಏ ನಿನ್ನ ಸೋದರ ಮಾವ ಕಾಶಿ ಕ್ಷೇತ್ರ ಮುಗಿಸಿ ಕೈಲಾಸಕ್ಕೆ ಬಂದ ಲಗುಟ. ನಿನ್ನ ತಾಯಿ ಸೂರಮ್ಮ ದೇವಿಗೆ ಕಟ್ಟಲು ಬಂದಿ ಪಟ್ಟ. ಮಕ್ಕಳ ಇಲ್ಲದಕ್ಕ ಮರಿಗಾಲ ಸೂರವ ಆಗಿತ್ತು ಬೀರಪ್ಪವನ್ನು ಪಟ್ಟ. ಯಾಕಪ್ಪ ಯಾಕಪ್ಪ ಬೀರೋ ಹಣೆ ಹಾಕಿ ಗಂಟ, ಯಾರೇನು ಅಂದಾರ ಹೇಳಪಟ್ಟ. ಯಾಕಪ್ಪ ಬೀರು ಹಣೆ ಹಾಕಿ ಗಂಟ, ಯಾರೇನು ಅಂದಾರ ಹೇಳಪಟ್ಟ.
ತೋಟೇಲ ಎಡಗೊಂಡ ಬಂದಿ ರುದ್ರರ ಭೂಮಿಲಿಂದ ಕೈ ಮೂಟ. ಯಾಕಪ್ಪ ಏ ಯಾಕಪ್ಪ ಬೇರು ಹಣಿಯಾಕಿ ಗಂಟ ಯಾರೇನು ಅಂದರ ಹೇಳು ಫಸ್ಟ. ಯಾಕಪ್ಪ ಬೇರೋ ಹಣಿಯಾಕಿ ಗಂಟ ಯಾರೇನು ಅಂದರ ಹೇಳು ಫಸ್ಟ.
ಅದಕ್ಕ ಯಾವ ಅಕ್ಕನ ಹೇಳ ಮಾಯವ ತಮ್ಮಗ ಕೂನಿ ಹೇಳಿದಳು, ಕಳವಿ ನಾರಾಯಣ ಗೌಡ ನಿನ್ನ ತಾಯಿ ಸೂರಮ್ಮಗ ಬಂಜಿ ಪಟ್ಟ ಕಟ್ಟಿದಕ್ಕಾಗಿ ಇವತ್ತು ನೀ ಆರಣಕ್ಕೆ ಬರಬೇಕಾಗ್ಯದಪ್ಪ.
ಏನ ಏನತ್ತ? ಹೌದು
ಮುಂದೆ ಕತಿ ಬಾಳ ಇನ್ನ ಅದಾವ, ಅದಕ್ಕ ಇರ್ಲಿ.
ಹೌದು.
ಆ ಬರೇ ಒಂದೆರಡ ಪ್ರಶ್ನೆನೆ ಕೇಳಿದಾಗ್ಯದ.
ಹೌದು.
ಒಂದ್ ಏನಾರೇ ವಿಷಯ ಇಡು ಅಂದ್ರೆ ವಿಷಯ ಇಟ್ಟು ಮಾತಾಡ್ಲಕ್ಕನು ಗಾವಾದ್ರಿ.
ಹೌದು.
ಇಡೋನ್ರಿ, ನೀ ಹೇಳತ್ತಿಲ್ಲ, ಇಡೋನ್ರಿ.
ಇಡ್ರಿ. ಹಾ,
ಅದಕ್ಕ ಇರ್ಲಿ ಅನ್ನ ಆತ್ಮೀಯ ಬಂಧುಗಳೇ,
ಇಲ್ಲಿ ಹಿಂದೆ ಜಡ್ಜ್ ಕೂತದ, ಜಡ್ಜ ಪೇಟದ ಕಾಕ.
ಹೌದಿಲ್ಲ?
ಹ್ಞೂ,
ಅದಕ್ಕೆ ವಿಷಯ ಏನಪ್ಪಾ ಅಂತಂದ್ರ, ಜಗತ್ತದೊಳಗ ಏನ ಧರ್ಮ ದ್ವಾಡ್ದದೋ ದಾನ ದ್ವಾಡ್ದದು
ಹೆಂಗ್ರಿಪ್ಪ? ಏನ ದಾನ ಮಾಡಿ ಮುಕ್ತಿಗೆ ಯಾರು?
ಮುಟ್ಟ್ಯಾರ. ಇಂಥ ಚಲೋ ಮಾತು ನಿನ್ನ ಬಾಯಾಗ ಬರ್ಲಿ ಬಿಡು ಅನ್ಬಾಡ್ ನೀ. ಇಂಥ ಚಲೋ ಮಾತು ನಿನ್ನ ಬಾಯಾಗ ಬಾಳ ತಟ್ಟಸ್ತಾವ.
ಹೌದು
ದಾನ ಮಾಡಿ ಯಾರು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾರ ಮತ್ತು ಧರ್ಮ ಮಾಡಿ ಯಾರು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾರ.
ಹೌದಾ? ಧರ್ಮ ಮಾಡಿ ಯಾರು ಮುಕ್ತಿ? ಅದು ಹೌದು
ಹಿಂಗ ಮುಂದಿನ ಸಂಧಿಗೆ ಬಂದು ನಮ್ಮ ಸರಜೋಡಿ ಹಿರಿ ಕಲಾವಿದರು ಯಾವಾಗ ಹಿಡ್ಕೊಂಡು ಬಿಡ್ತಾರ, ಅದನ್ನ ನಾವು ಮುಂದೆ ಬೆಳೆಸೋದದ.
ಹೌದು. ಬೆಳೆಸೋನು ಹೆಂಗ ಹೆಂಗ ಹೇಳು.
ಅದಕ್ಕೆ ಹೆಂಗ ಕೇಳು. ಸಿಂದಗಿ ತಾಲೂಕದಾಗ ಬೂದ್ಯಾಳ ಊರಾಗ ಗಂಭೀರ ಗುರುವಿನ ಮೆಟ್ಟ, ಏ ಮುತ್ತಿನ ಪಲ್ಲಕ್ಕ್ಯಾಗ ಕುತ್ತ ಮೆರಿಯ ತಾನ ಸುಟ್ಟರು ಮಲಪೇಟ. ಸಿಂದಿಗಿ ಬೂಟಾಳಿ ಬಲಗಾಲ ಬರಿತಾನ ಶರಣನ ಕರ್ಕೊಂಡ ಸಂಗಾಟ.
ಯಾಕಪ್ಪ
ಯಾಕಪ್ಪ ಬೀರು ಹಣೆ ಹಾಕಿ ಗಂಟ, ಯಾರೇನು ಅಂದಾರ ಹೇಳಪಟ್ಟ. ಯಾಕಪ್ಪ ಬೀರು ಹಣೆ ಹಾಕಿ ಗಂಟ, ಯಾರೇನು ಅಂದಾರ ಹೇಳಪಟ್ಟ.
ಯಾಕಪ್ಪ ಏ ಯಾಕಪ್ಪ ಬೇರೋ ಹಣಿಯಾಕಿ ಗಂಡ ಯಾರೇನು ಅಂದರ ಹೇಳು ಫಸ್ಟ. ಯಾಕಪ್ಪ ಬೇರೋ ಹಣಿಯಾಕಿ ಗಂಡ ಯಾರೇನು ಅಂದರ ಹೇಳು ಫಸ್ಟ.
ಏ ಸಿಂದಗಿ ತಾಲೂಕದಾಗ ಬೂದ್ಯಾಳ ಊರಾಗ ರೇವಣ ಸಿದ್ದನ ಮ್ಯಾಲ ಕಾಲ ಶಲತಾವ. ಗಂಡ ತೊಟ್ಟಿಗೆ ಗಂಡ ತೊಟ್ಟಿಗೆ ಚಂದ ನಿನಗ ಬಾರೆ ಬತಲೆ ಜಾತೋರ್ಯಾಗ. ಗಂಡ ತೊಟ್ಟಿಗೆ ಚಂದ ನಿನಗ ಬಾರೆ ಬತಲೆ ಜಾತೋರ್ಯಾಗ.
ಯಾಕಪ್ಪ ಯಾಕಪ್ಪ ಬೇರೋ ಹಣಿಯಾಕಿ ಗಂಟ ಯಾರೇನು ಅಂದರ ಹೇಳು ಫಸ್ಟ. ಯಾಕಪ್ಪ ಬೇರೋ ಹಣಿಯಾಕಿ ಗಂಟ ಯಾರೇನು ಅಂದರ ಹೇಳು ಫಸ್ಟ.
ಯಾರೇನು ಅಂದಾರ ಹೇಳೋ ಪಷ್ಟ.
ಆ.